ಅಪರಾಧಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮ ಗಾರಲ್ದಿನಿ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಮನವರಿಕೆ ಮಾಡಿದ ಯರಗೆರ ವೃತ್ತ ಕಾರಾಲಯ ಪೊಲೀಸ್ ಠಾಣೆಯ ಪಿಎಸ್ಐ ಅರುಣ್ ಕುಮಾರ್ ರಾಥೋಡ್ ಹೌದು ರಾಯಚೂರು ತಾಲೂಕಿನ ಯಾರಗೇರಾ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನಿ ಗ್ರಾಮದಲ್ಲಿ ಅಪರಾಧಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಇಂದು ಗ್ರಾಮದ ಜನರಿಗೆ ಸಾರ್ವಜನಿಕರನ್ನ ಸೇರಿಸಿಕೊಂಡು ತಾವು ರೈತರು ತಾವುಗಳು ನಿಮ್ಮ ಕೆಲಸಗಳಿಗೆ ಹೊಲಗಳಿಗೆ ಹೋದ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿಗಳು ಬಂದು ತಾವು ಬೀಗ ಹಾಕಿದ ಮನೆಗಳನ್ನು ಗುರುತಿಸಿ ಮನೆಯಲ್ಲಿ ಇಲ್ಲದ ಮನೆಯಲ್ಲಿ ನೋಡಿ ಕಳ್ಳತನ ಮಾಡಲು ಬರ್ತಾರೆ ಹಾಗಾಗಿ ತಾವುಗಳು ತಮ್ಮ ಮನೆಯಲ್ಲಿ ಏನಾದರೂ ಒಡವೆ ಹಣ ಬಂಗಾರ ಏನಾದರೂ ಇಟ್ಟಿದರೆ ಅದನ್ನು ಬ್ಯಾಂಕ್ನಲ್ಲಿ ಇಡಬೇಕು ಯಾರಾದರೂ ಬಂದರೆ ವಿಚಾರಣೆ ಮಾಡದೆ ಮನೆಯೊಳಗೆ ಸೇರಿಸ್ಕೊಳ್ಬಾರ್ದು ಮಹಿಳೆಯರಲ್ಲಿ ಹಾದಿಯಲ್ಲಿ ಹೋಗುವಾಗ ನಿಮ್ಮ ಹಿಂದೆ ಮುಂದೆ ಯಾರಾದರೂ ಓಡಾಡುವ ಅವರ ಬಗ್ಗೆ ಎಚ್ಚರಿಕೆಯಿಂದ ನೀವು ಇರಬೇಕು ನಿಮ್ಮ ಮೈ ಮೇಲಿನ ಸರ ಕದಿಯಬಹುದು ಅಪರಿಚಿತರು ಕೊಟ್ಟ ತಿಂಡಿಯನ್ನು ತಿನ್ನಬಾರ್ದು ತಾವು ಬೇರೆ ಊರುಗಳಿಗೆ ಹೋಗಬೇಕಾದ್ರೆ ಪಕ್ಕದ ಮನೆಯವರಿಗೆ ತಿಳಿಸಿ ಹೋಗಿ ಇಲ್ಲದೇ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಪೊಲೀಸ್ ಠಾಣೆಗೆ ತಿಳಿಸಿ ಅಪರಿಚಿತರು ಯಾವುದೇ ದಾಖಲೆಗಳಲ್ಲದೆ ಮೊಬೈಲ್ ಇನ್ನು ಯಾವುದೇ ಸ್ವತ್ತಿನ ವಸ್ತುಗಳನ್ನು ಮಾರಾಟ ಮಾಡಲು ಅಡಾಡಲು ಬಂದರೆ ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಬೇಕು ಅಂತ ಸಭೆಯಲ್ಲಿ ತಿಳಿಸಿದರು ಸಂದರ್ಭದಲ್ಲಿ ಯಾರಗೇರ ಪೊಲೀಸ್ ಠಾಣೆಯ ಪಿಎಸ್ಐ ಅರುಣ್ ಕುಮಾರ್ ರಾಠೋಡ್ ಪೊಲೀಸ್ ಸಿಬ್ಬಂದಿ ಆದೇಶ ಜಮೇದಾರ್ ಢಾಕಪ್ಪ ಜಮೇದಾರ್ ಹನುಮಂತ ನಾಯಕ್ ಗೋಪಾಲಕೃಷ್ಣ ಪೊಲೀಸ್ ಸಿಬ್ಬಂದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಗಾರಲದಿನ್ನಿ ವೀರಣಗೌಡ ಮಹಾಯುದ್ಧ ನ್ಯೂಸ್ ರಾಯಚೂರು i got ಹೋಗುವಾಗ ಒಡ ಫುಡ್ಲಿ ಅಥವಾ ಮಾಡುವ ವಸ್ತುಗಳಿರಬಾರ್ದು ಬ್ಯಾಂಕ್ ಲಾಕರ್ ಸೇಫ್ಟಿ ಹಳ್ಳಿ ಜನ ಬೆಳಿಗ್ಗೆ ಎಲ್ಲ ದುಡಿಯಾಗ ಹೋಗ್ಬಿಟ್ಟಿರ್ತೀವಿ ದುಡಿಯಾಗಿ ಹೋದಾಗ ಏನಾಗುತ್ತೆ ಹಳ್ಳಿ ಊರುಗಳಲ್ಲಿ ಬಹಳ ಕಡಿಮೆ ಜನ ಹೋಗದ ಹೊರಗಡೆ ಇರುವಂತ ಮನೆಗಳೆಲ್ಲ ಏನಾಗ್ತವೆ ಕತ್ತರಾಗುವಂತ ಚಾನ್ಸಸ್ ಇರುತ್ತೆ ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕಂತಂದ್ರೆ ಮನೆಗೆ ನಿಮ್ಮ ಅಕ್ಕಪಕ್ಕ ಮನೆಯವರಿಗೆ ಹೋಗುವ ಏನ್ ಮಾಡ್ಬೇಕು ನಾವ್ ಊರಿಗೆ ಹೋಗ್ತಾ ಇದೀವಪ್ಪ ಮನೆ ಕಡೆ ಸ್ವಲ್ಪ ನೋಡ್ಕೊಂಡ್ರೆ ಅಂತ ಹೇಳ್ಬೇಕು ಅವರು ಒಂದ್ ವೇಳೆ ದುಡಿಯೋಕ್ಕೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ರೆ ಈಗ ದುಡಿಯಕ್ಕೆ ಬೆಂಗಳೂರು ಮೈಸೂರೆಲ್ಲ ಹೋಗ್ತಾ ಇರ್ತಾರೆ ಜನ ಎಲ್ಲ ಹೋದ್ರೆ ಬರೋದೇ ಇಲ್ಲ ಅವಾಗ ಅವ್ರೆಲ್ಲ ಏನ್ ಮಾಡ್ಬೇಕು ದುಡ್ಡು ಬಂಗಾರನೆಲ್ಲ ಅಲ್ಲಿ ಇಟ್ಟು ಹೋಗ್ಬೇಕು ಮನೇಲಿಕ್ಕೆ ಹೋದ್ರೆ ಏನಾಗುತ್ತೆ ಅಂತಾರೆ ಕಳ್ರ ಬಂದು ಅಟ್ಯಾಕ್ ಮಾಡುವಂತ ಚಾನ್ಸ್ ಇರುತ್ತೆ ಯಾಕಂತಂದ್ರೆ ಒಂದ್ಸರಿ ಕಳ್ರ ಬಂದು ಅಟ್ಯಾಕ್ ಮಾಡಿದ್ರೆ ತಿಳುವಂತಹ ತುಂಬಾ ಕಡಿಮೆ ಇರುತ್ತೆ ಅದಕ್ಕೆ ಕಳ್ತನೆ ಆಗೋದಕ್ಕೆ ನೋಡ್ಕೊಳ್ಳೋಕೆ ಕುರ್ಜವನ್ನು ವಹಿಸ್ಬೇಕು ಒಂದ್ ವೇಳೆ ಆ ತರ ಯಾರಾದ್ರೂ ಡೌಟ್ಫುಲ್ ವ್ಯಕ್ತಿಗಳು ಅಂದ್ರೆ ದೌರ್ಶಾಶ್ವದ ವ್ಯಕ್ತಿಗಳು ಒನ್ ಒನ್ ಟೂಗೆ ಡೆಸ್ಟಿನೇಷನ್ ಡಯಲ್ ಮಾಡ್ಬೇಕು ಒನ್ ಒನ್ ಟೂ ಒಂದು ಒಂದು ಎರಡು ಸಂಖ್ಯೆಗೆ ಡಯಲ್ ಮಾಡಿದ್ರೆ ಇಮಿಡಿಯೆಟ್ಲಿ ಪೊಲೀಸ್ ವೆಹಿಕಲ್ ಬರುತ್ತೆ ಮನೆ ಮುಂದೆ ಪೊಲೀಸ್ ವೆಹಿಕಲ್ ಬರುತ್ತೆ ಅವಾಗ ನೀವು ಏನ್ ಮಾಡಬೇಕು ಏನ್ ಅವರು ಹೇಳಿದ್ರೆ ಅವ್ರ ಇಲ್ಲ ಅವ್ರನ್ನ ಸಾರ್ಟ್ಔಟ್ ನಮ್ಮ ನಂಬರ್ನ ಕೊಟ್ಟಿರ್ತಾರೆ ಆ ಥರ ಏನಾಗುತ್ತೆ ಅಂದರೆ ನಿಮ್ಮ ಪೊಲೀಸ್ ಠಾಣೆ ನಂಬರ್ ಎಲ್ಲ ಬಂದಿದ್ದೀವಿ ನೀವೆಲ್ಲ ಅದನ್ನು ಡಯಲ್ ಮಾಡಿ ನಾವೆಲ್ಲ ಅದನ್ನು ಆ್ಯಕ್ಷನ್ ತಗೋತೀವಿ ಇಷ್ಟೆಲ್ಲ ಹೇಳಿದಂತ ಮಾತನ್ನು ಕೋಸ್ತೀರಿ ಥ್ಯಾಂಕ್ ಯು